ಹಲೋ, ನಮಸ್ಕಾರ ಎಲ್ರಿಗೂ. Welcome to Anusuya vlog Kannada. ಬನ್ನಿ ಫ್ರೆಂಡ್, ಇವತ್ತು ತುಂಬ ರುಚಿಕರವಾದ ನಾವು ಮಶ್ರೂಮ್ ಪಲಾವ್ನ ರೆಡಿ ಮಾಡ್ತಾಯಿದ್ದೀನಿ ಇವತ್ತು. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಏನೇನು ಬೇಕು ಇಂಗ್ರೀಡಿಯೆಂಟ್ಸು ನೋಡ್ಕೊಂಬರೋಣ ಬನ್ನಿ. ನೋಡಿ, ನಾನು ಇನ್ನೂರು ಗ್ರಾಮ್ ಮಶ್ರೂಮ್ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬಟಾಣಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಗೋಡಂಬಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ. ನೋಡಿ, ಒಂದು ಸ್ವಲ್ಪ ಪುದೀನ ಇಟ್ಕೊಂಡಿದ್ದೀನಿ, ಒಂದು ಕಾಲು ಕಪ್ ಮೊಸರು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಲವಂಗ, ಎರಡೇ ಎರಡು ಏಲಕ್ಕಿ, ಎರಡು ಚಿಕ್ಕ ಪೀಸು ಚಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪಾವಷ್ಟು ಅಕ್ಕಿ ಇಟ್ಕೊಂಡಿದ್ದೀನಿ. ಮತ್ತು ರುಚಿಗೆ ಉಪ್ಪು, ಒಗ್ಗರಣೆಗೆ ಎಣ್ಣೆ ಮತ್ತು ತುಪ್ಪ ಎರಡು ಇಟ್ಕೊಂಡಿದ್ದೀನಿ. ನೋಡಿ, ಇನ್ನೂರು ಗ್ರಾಮ್ ಇದೆ. ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ನಾನು ಅರ್ಶಿನದ ಪುಡಿ, ಅಚ್ಕಾರದ ಪುಡಿ, ಮತ್ತು ಇದು ಎವರೆಸ್ಟ್ ಅವ್ರದ್ದು ಶಾಹಿ ಬಿರಿಯಾನಿ ಮಸಾಲ, ಅದನ್ನು ಒಂದು ಸ್ಪೂನ್ ಇಟ್ಕೊಂಡಿದ್ದೀನಿ. ಅದನ್ನು ಇಟ್ಟು ಒಂದು ಸ್ಪೂನ್ ಇಟ್ಕೊಂಡು, ಹಾಗೆ ಅರ್ಶಿನದ ಪುಡಿ ಒಂದು ಕಾಲು ಚಮಚ, ಒಂದು ಚಮಚ ಅಚ್ಕಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ, ಗರಂ ಮಸಾಲ. ಇಷ್ಟೇ ಫ್ರೆಂಡ್ ಬೇಕಾಗಿರೋದು, ಬೇಗನೆ ಮಾಡ್ಕೊಂಬಿಡ್ಬೋದು. ಕಸ್ತೂರಿ ಮೇಥಿ ಒಂದು ಸ್ಪೂನ್, ಇಷ್ಟೇ. ಇವಾಗ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬರೋಣ ಬನ್ನಿ. ಮಶ್ರೂಮ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹೆಚ್ಕೊಂಡು ಬರೋಣ, ಟೊಮೊಟೊ ಈರುಳ್ಳಿ ಎಲ್ಲ. ಬನ್ನಿ ಫ್ರೆಂಡ್, ಇವಾಗೆಲ್ಲ ಹೆಚ್ಚಿದಾಗಿದೆ. ನಾನು ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಟು ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕಿದ್ದೀನಿ. ಎರಡೂ ಹಾಕಿ ಅದು ಬಿಸಿ ಆದ ನಂತರ ಪಲಾವ್ ಎಲೆ ಹಾಕ್ತೀನಿ. ಪಲಾವ್ ಎಲೆ ಹಾಕಿದ ಮೇಲೆ ಚಕ್ಕೆ, ಲವಂಗ, ಏಲಕ್ಕಿ, ನಿಮ್ಮ ಹತ್ರ ಮರಾಠಿ ಮೊಗ್ಗು ಮತ್ತು ಇದಿದ್ದು ಅನಾನಸ್ ಹೂವು ಇದ್ರೂ ಹಾಕ್ಕೊಳ್ಳಿ. ನನ್ನ ಹತ್ರ ಇರಲಿಲ್ಲ, ನಾನು ಹಾಕಿಲ್ಲ, ಇದ್ದರೆ ಹಾಕ್ಕೋಬೋದು. ನೋಡಿ, ಗೋಡಂಬಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಬಾಡಿಸಿ ನಂತರ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಒಂದು ದಪ್ಪದು ಮೀಡಿಯಮ್ ಸೈಜೇ ಇತ್ತು, ಅದನ್ನು ಚೆನ್ನಾಗಿ ನಾವು ಬಾಡಿಸ್ಬೇಕು ಎಣ್ಣೆನ ಮತ್ತು ತುಪ್ಪದಲ್ಲಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಎಷ್ಟು ಬ್ರೌನಾಗಿ ನಮಗೆ ಈರುಳ್ಳಿ ಬರುತ್ತೋ ಅಷ್ಟು ಬಿರಿಯಾನಿ ಟೇಸ್ಟ್ ಇರುತ್ತೆ. ತುಂಬ ಸೀದಕ್ಕೆ ಹೋಗಬೇಡಿ, ನೀಟಾಗಿ ಚೆನ್ನಾಗಿ ಬಾಡಲಿ ಈರುಳ್ಳಿ. ನೋಡಿ, ಇನ್ನೇನು ಆಯ್ತು ಈರುಳ್ಳಿ. ಇವಾಗ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಎರಡು, ಅದನ್ನು ಕೂಡ ಹಾಕ್ಬಿಡೋಣ. ಟೊಮೊಟೊ ಹಾಕಿದ ನಂತರ ಅದನ್ನು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕಾಗುತ್ತೆ. ಸಾಫ್ಟಾಗಿ ಬೇಗ ಬೇಯಲಿ ಅಂತ ಒಂದು ಕಾಲು ಚಮಚ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ, ಬೇಗ ಸಾಫ್ಟ್ ಆಗುತ್ತೆ. ನೋಡಿ, ಇವಾಗ ಆಗಿದೆ ಎಲ್ಲ ಟೊಮೊಟೊ. ಟೊಮೊಟೊ ಫುಲ್ ಕರ್ಗೋಗ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಆಗಿದೆ ಈಗ ಆಲ್ರೆಡಿ. ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇಥಿ ಹಾಕಿದ ನಂತರ ನಾನು ಇಡೀ ಕೊತ್ತಂಬರಿ, ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು ಕೂಡ ಹಾಕ್ತೀನಿ. ಅದು ಹಾಕಿದ ಮೇಲೆ ನಾವು ಒಂದ್ಸಲಿ ಕೈ ಆಡಿಸ್ಬಿಟ್ಟು ಕಸ್ತೂರಿ ಮೇಥಿ, ಕೊತ್ತಂಬರಿ, ಪುದೀನ ಎಣ್ಣೆಯಲ್ಲಿ ಮಿಕ್ಸ್ ಮಿಕ್ಸ್ ಆಗೋ ಹಾಗೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರ ನಾವೀಗ ಬಟಾಣಿ ಹಾಕೋಣ. ಬಟಾಣಿ ಒಂದು ಸ್ಪೂನಷ್ಟಿದೆ ಅಷ್ಟೇ, ಕಮ್ಮಿ ಹಾಕಿದ್ದೀನಿ ಬಟಾಣಿ. ನೀವು ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕ್ವಾಂಟಿಟಿ ಜಾಸ್ತಿ ಮಾಡೋದಾದರೆ ಎಲ್ಲ ಜಾಸ್ತಿ ಜಾಸ್ತಿ ಮಾಡ್ಕೊಳ್ಳಿ. ನಾನೊಂದು ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅಷ್ಟಕ್ಕಿದೆಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿ. ಆ ಶುಂಠಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ದು ವಾಸ್ ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಹೋಗಬೇಕು. ಅದಾದ ನಂತರ ನಾವು ಈಗ ಎಲ್ಲ ಸ್ಪೈಸಸ್ನು ಹಾಕ್ಕೊಳ್ಳೋಣ. ಅಚ್ಕಾರದ ಪುಡಿ ಒಂದು ಸ್ಪೂನ್ ಹಾಕಿದೆ, ಗರಂ ಮಸಾಲ ಅರ್ಧ ಸ್ಪೂನು, ಹಾಗೆ ಏನು ಇಟ್ಕೊಂಡಿದ್ದೀವಲ್ಲ ನಾವು ಅರ್ಶಿನದ ಪುಡಿ ಅದನ್ನು ಹಾಕಿದೆ. ಮತ್ತು ಶಾಹಿ ಬಿರಿಯಾನಿ ಮಸಾಲ ಒಂದು ಸ್ಪೂನು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಡಿ. ಎಲ್ಲ ಮಿಕ್ಸ್ ಆಗಲಿ, ಹಸಿ ಸ್ಮೆಲ್ ಹೋಗಲಿ. ಅದಾದ ನಂತರ ನಾವು ಈಗ ಮೊಸರು ಹಾಕೋಣ. ಮೊಸರು ಕಾಲು ಸ್ಪೂನು, ಕಾಲು ಕಪ್ಪಷ್ಟಿದೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮೊಸರು ಹೊಡಿಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡಿ. ಬಿಸಿನಲ್ಲಿ ಹೊಡೆದಂಗೆ ಆಗ್ಬಿಡುತ್ತೆ, ಹೊಡಿಬಾರ್ದು ಮೊಸರು, ಟೇಸ್ಟ್ ಹಾಳಾಗುತ್ತೆ ನಮ್ಮ ಮಶ್ರೂಮ್ ಬಿರಿಯಾನಿದು. ನೋಡಿ, ಈಗ ಮಶ್ರೂಮ್ ಎಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿದ ನಂತರ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಮಶ್ರೂಮು, ಚೆನ್ನಾಗಿ ಬಾಡಿಸಿ ನೋಡಿ, ಎಲ್ಲ ಬಾಡ್ಸಾಗಿದೆ ಮಶ್ರೂಮ್ನ ಚೆನ್ನಾಗಿ. ಈಗ ನಾವು ಇದಕ್ಕೆ ಅಕ್ಕಿ ಹಾಕ್ಕೊಳ್ಳೋಣ. ತೊಳೆದಿಟ್ಕೊಂಡಿರ್ತಕ್ಕಂಥ ಒಂದು ಪಾವು ಅಕ್ಕಿನ ಹಾಕಿ ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಹೊತ್ತು ಒಂದು ತರ್ಟಿ ಸೆಕೆಂಡ್ ಅಥವಾ ಫಾರ್ಟಿ ಸೆಕೆಂಡ್ಸ್ ಅಷ್ಟು ಅಕ್ಕಿನ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ನಾವು ಮಾಡ್ತಕ್ಕಂಥ ಬಿರಿಯಾನಿ ಆಗಲಿ ಪಲಾವ್ ಆಗಲಿ ತುಂಬ ರುಚಿಯಾಗಿರುತ್ತೆ, ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬೆಂದಿರುತ್ತೆ, ಉದುರುದುರಾಗಿರುತ್ತೆ ರೈಸು. ನೋಡಿ, ಇವಾಗ ಆಗಿದೆ. ನಾನು ಕಾಯಿಸಿಟ್ಕೊಂಡಿರೋಂಥ ನೀರನ್ನ ಯಾವ ಅಕ್ಕಿ ತೊಗೊಂಡಿದ್ನಲ್ಲ ಅದರಲ್ಲಿ ಎರಡು ಹಾಕಿದ್ದೀನಿ. ಇದರಲ್ಲಿ ಫುಲ್ಲಾಗಿ ಎರಡು ಫುಲ್ಲಾಗಿ ಹಾಕಿದ್ದೀನಿ. ಈಗ ನಾವು ಮಾಮೂಲಿ ಸೋನಾ ಮಸೂರಿನೇ ಇದು, ಬಾಸುಮತಿ ಏನಲ್ಲ. ನೀವು ಬಾಸುಮತಿಲಿ ಬೇಕಾದ್ರೂ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ನಾವು ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದರಿಂದ ಎರಡು ವಿಜಿಲ್ ಬರ್ಸಿದ್ರೆ ನಮ್ಮ ಮಶ್ರೂಮ್ ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ, ಇವಾಗ ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ಕುಕ್ಕರ್ ಕುಕ್ ತಣ್ಣಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಪ್ಲೀಸ್ ಕಮೆಂಟ್ ಮೂಲಕ ನನ್ನ ರೆಸಿಪಿ ಹೇಗಂತ ತಿಳಿಸೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್. ನೋಡಿ, ನಾನು ಸೌತೆಕಾಯಿ ಮತ್ತು ಮುಲ್ಲಂಗಿ ಮತ್ತು ಈರುಳ್ಳಿ ಎಲ್ಲ ಸರ್ವ್ ಮಾಡ್ತಾಯಿದ್ದೀನಿ. ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ ಇದಕ್ಕೆ, ತುಂಬ ರುಚಿಯಾಗಿತ್ತು. ಒಮ್ಮೆ ಮಾಡ್ಕೊಂಡು ಕಮೆಂಟ್ ಮೂಲಕ ತಿಳಿಸಿ. ಓಕೆ, ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್. ಓಕೆ, ಬಾಯ್ ಬಾಯ್. ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆ. ಮತ್ತೊಂದು ರೆಸಿಪಿಯೊಂದಿಗೆ ಬರ್ತೀನಿ. ಓಕೆ, ಬಾಯ್ ಬಾಯ್.